ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಮಯ ಚಾನಲ್ಗೆ ಆದರದ ಸ್ವಾಗತ. ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲವೊಂದಿದ್ದರೆ ಸಾಕು ಅಂತ ಹರಿದಾಸರು ಹೇಳಿದ ಮಾತಲ್ಲಿ ಖಂಡಿತವಾಗಿಯೂ ಸಂಶಯವೇ ಇಲ್ಲ. ನಾಮದ ಮಹಿಮೆ ಹಾಗೆ ಅಪಾರವಾಗಿದೆ. ಇದನ್ನು ನಿರೂಪಿಸುವ ಪ್ರಸಂಗವೂ ಕೂಡ ಒಂದಿದೆ. ಅದೇನೆಂದರೆ, ಒಮ್ಮೆ ರಾವಣನಿಗೆ ದೂತರು ಸುದ್ದಿಯೊಂದನ್ನು ತರುತ್ತಾರೆ. ಅದೇನೆಂದರೆ, ಅಯ್ಯ ರಾವಣ, ಕಪಿಗಳು ಲಂಕೆಗೆ ಸೇತುವೆಯನ್ನ ಕಟ್ಟುತ್ತಾ ಇದ್ದಾರೆ. ಕಲ್ಲಿನ ಮೇಲೆ ಶ್ರೀರಾಮ ಜಯರಾಮ ಅಂತ ಹೇಳಿ ಬರೆದು ಸಾಗರಕ್ಕೆ ಎಸೆಯುತ್ತಿದ್ದಾರೆ. ಆದರೆ ಆ ಕಲ್ಲುಗಳು ಮುಳುಗುವ ಬದಲಾಗಿ ತೇಲ್ತಾ ಇವೆ ಅಂತ ಹೇಳ್ತಾರೆ. ಆಗ ರಾವಣ ಹೇಳ್ತಾನೆ, ಇದೆಲ್ಲ ಯಾವ ದೊಡ್ಡ ವಿಷಯ, ನಾನೂ ಕಲ್ಲು ತೆಗೆದು ಸಮುದ್ರಕ್ಕೆ ಎಸೆದರೆ ಅದು ಕೂಡ ತೇಲುತ್ತೆ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಎಲ್ಲ ಸಭಿಕರಿಗೆ ಆಶ್ಚರ್ಯವಾಗುತ್ತೆ. ಸ್ವತಃ ರಾವಣನೇ ಎಲ್ಲರನ್ನೂ ಸಾಗರದ ತೀರಕ್ಕೆ ಕರೆದುಕೊಂಡು ಹೋಗಿ ಒಂದು ಕಲ್ಲನ್ನು ತೆಗೆದುಕೊಂಡು ಸಮುದ್ರಕ್ಕೆ ಎಸೆದಾಗ ಅದು ಮುಳುಗುವ ಬದಲಾಗಿ ತೇಲುತ್ತದೆ. ಎಲ್ಲರೂ ರಾಮನಿಗೆ ರಾವಣನೇನೂ ಕಡಿಮೆ ಇಲ್ಲ ಎಂದು ಜಯಘೋಷವನ್ನ ಮಾಡ್ತಾರೆ. ಆದರೆ ಇದರ ಒಳಗುಟ್ಟೇ ಬೇರೆ ಇರುತ್ತೆ. ರಾವಣ ಘಾತುಕ, ಎಸೆದ ಕಲ್ಲು ಹೇಗೆ ತೇಲಲು ಸಾಧ್ಯ? ಈ ಮರ್ಮ ಅರಿಯಲು ರಾವಣನ ಮಡದಿ ಮಂಡೋದರಿ ಏಕಾಂತದಲ್ಲಿದ್ದಾಗ ಪರಿಪರಿಯಾಗಿ ಬೇಡಿ ವಿಷಯವನ್ನ ತಿಳಿಯುತ್ತಾಳೆ. ಆಗ ರಾವಣ ಹೇಳುತ್ತಾನೆ, ಪ್ರಿಯೆ, ನಾನು ಕಲ್ಲು ತೇಲುವಂತೆ ಮಾಡದಿದ್ದರೆ ನನ್ನ ಸೈನಿಕರೆಲ್ಲರಿಗೂ ನನ್ನ ಮೇಲೆ ವಿಶ್ವಾಸವೇ ಹೋಗಿಬಿಡುತ್ತಿತ್ತು. ಅವರು ಯುದ್ಧಕ್ಕೆ ಹಿಂಜರಿಯುತ್ತಿದ್ದರು. ಅವರಲ್ಲಿ ಆತ್ಮಸ್ಥೈರ್ಯ ತುಂಬಲು ನಾನು ಅನಿವಾರ್ಯವಾಗಿ ಈ ಪರೀಕ್ಷೆಗೆ ಕೈ ಹಾಕಲೇಬೇಕಾಯಿತು ಎಂದು ಹೇಳುತ್ತಾನೆ. ಆಗ ಮಂಡೋದರಿ ಕೇಳ್ತಾಳೆ, ಅದೆಲ್ಲ ಸರಿ, ಆದರೆ ನೀವು ಸಮುದ್ರಕ್ಕೆ ಹಾಕಿದ ಕಲ್ಲು ತೇಲಿದ್ದರ ಗುಟ್ಟೇನು ಅಂತ. ಆಗ ರಾವಣ ಹೇಳ್ತಾನೆ, ಅದು ನನಗೂ ಗೊತ್ತಿತ್ತು, ನಾನು ಹಾಕಿದ ಕಲ್ಲು ಮುಳುಗಬೇಕೇ ಹೊರತು ತೇಲಲು ಸಾಧ್ಯವಿಲ್ಲ. ಹೀಗಾಗಿ ನಾನು ಕಲ್ಲನ್ನ ಸಮುದ್ರಕ್ಕೆ ಹಾಕುವ ಮುನ್ನ ಈ ಕಲ್ಲು ತೇಲದಿದ್ದರೆ ಶ್ರೀರಾಮಚಂದ್ರನ ಮೇಲೆ ಆಣೆ ಎಂದು ಹೇಳಿ ಹಾಕಿದೆ. ಕಲ್ಲು ತೇಲಿತು. ರಾಮನಾಮದಲ್ಲಿ ಅಂತಹ ಬಲವಿದೆ. ಆದರೆ ನಾನು ಸೀತಾಪಹರಣ ಮಾಡಿದ್ದೇನೆ, ನನ್ನ ತಪ್ಪಿಗೆ ಪ್ರಾಯಶ್ಚಿತ್ತ ಆಗಲೇಬೇಕು, ನಾನು ಯುದ್ಧ ಮಾಡುತ್ತೇನೆ ಎಂದು ಹೇಳುತ್ತಾನೆ. ನೋಡಿ, ಹೀಗೆ ಶತ್ರುವಾದ ರಾವಣನಿಗೂ ಕೂಡ ರಾಮನ ಮಹಿಮೆ ತಿಳಿದಿತ್ತು. ಹಾಗಾಗಿಯೇ ಬಂಧುಗಳೇ, ಹಿರಿಯರು ತಿಳಿದವರು ಪ್ರತಿ ಹಂತದಲ್ಲಿಯೂ ಶ್ರೀರಾಮಚಂದ್ರನಂತೆಯೇ ಬಾಳು ಎಂದು ಆಶೀರ್ವಾದವನ್ನು ಮಾಡ್ತಾರೆ. ಬಂಧುಗಳೇ, ಈ ಸಂಚಿಕೆಯ ಈ ವಿಷಯ ತಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ಇಂತಹದೇ ಮಾಹಿತಿಗಾಗಿ ನಮ್ಮ ಮಯ ಚಾನೆಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.